ಅಯ್ಯ, ಇಮಾನ್ ಹೆಂಗ ಆಡ್ತೈತಿ ನೋಡಿ ಅಮ್ಮ. ವಾವ್, ಅಯ್ಯೋ, ಹೋತ್ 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 ಚಪ್ಪಲ್.
ನೀ ಎಲ್ಲಿ
ನೀ ಎಲ್ಲಿ ಹೋಗಿರಲ್ಲೇ ಇದು ಮಾಡ್ಬೇಕಾಗಿದ್ವಿ. ಅದಕ್ಕ ಇದಕ್ಕೆ ತಗೊಂಡ್ ಹೋಗ್ರಿ ಅದನ್ನ.
ಮಾಡ್ಬೇಕಾರ ಅಂತಾರ ಮಾಡ್ಯಾರ.
ಗೊತ್ತೈತಿ.
ಅವ್ರ ಎಲ್ಲಿ ಗಾಡಿ ಮ್ಯಾಗ ಹೋಗಿರ್ತಾರ, ಅಲ್ಲೆಲ್ಲ ಅವ್ರ ಮ್ಯಾಲ ಹಾರ್ಯಾಡ್ತಾರ.
ಹೋಗ.
ತುಂಬ.
Hey guys, welcome back to my channel MUTTUKAVYVLOGS. ಹೇಗಿದೆ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ದೀರಿ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಬರ್ರಿ, ಈಗ ಏನಪ್ಪ ಸಾಡಿ ಉಟ್ಕೊಂಡು ಎಲ್ಲ ಫುಲ್ ರೆಡಿ ಆಗ್ಬಿಟ್ಟ ಅಂತ ಅನ್ನಕ್ಕೆ ಹೋಗ್ಬಿಡ್ರಿ. ಅಂದ್ರೆ ಮುಂಜಾನೆಗ ಉಟ್ಕೊಂಡಿದ್ದೆ ಇದನ್ನು ಜಳಕ ಮಾಡಿ, ಯಾಕಂದ್ರೆ ನವಲ್ಗುಂದಕ್ಕೆ ಹೋಗಿ ಬಂದ್ವಿ, ಕೆಲಸ ಇತ್ತು, ಅದ್ರ ಸಲುವಾಗಿ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಂಬಂದ್ವಿ, ಅದ್ರ ಸಲುವಾಗಿ ಇದನ್ನು ಉಟ್ಕೊಂಡು ಹೋಗಿದ್ದೆ. ಓಕೆ, ಇಲ್ಲಿ ನೋಡ್ರಿ ಬಾಲ್ ಎಲ್ಲ ಆಡೋಣ ಅಂತೇಳಿ ಬಾಲ್ ತಂದಾರ. ಈಗ ಸಿ ಬಾಲ್ ಆಡ್ಬೇಕಂತ ಈಗ ಅದ್ರ ಸಲುವಾಗಿ ಬಾಲ್ ತಂದಾರ. ನಾನಾರ ಈಗ ಪ್ಯಾಟ್ಯಾಗ ಹೋಗಿ ಬರ್ಬೇಕು, ಅದ್ರ ಸಲುವಾಗಿ.
ಅವ್ವ
ಇಲ್ಲಿ ನೋಡ್ರಿ, ಹಾಯ್.
ಬಾಲ್ ಐತಲ್ಲ ಅವ್ವ, ಬಾಲ್ ಐತಲ್ಲ, ತೆಂಗಿನ ಗಿಡ ಆಗೈತಿ ಬಾಲ್.
ಹಾಂ, ಹ್ಞೂ ತೆಂಗಿನ ಗಿಡ ಆಗೈತಿ. ಓಕೆ ಫ್ರೆಂಡ್ಸ್, ಬರ್ರಿ ಹೋಗೋಣಂತೀಗ. ಪ್ಯಾಟ್ಯಾಗ ಹೋ ಹೋಗ್ಕೋತನ ನಾನು ನಿಮ್ಗೆ ವಿಡಿಯೋದಾಗ ಸಿಗ್ತೇನಂತ. ಯಾಕಂದ್ರೆ ಪಾನಿಪುರಿ ತಿನ್ನಕ್ಕೆ ಹೊಂಟಿದ್ದೀವಿ, ಅದ್ರ ಸಲುವಾಗಿ ಬರ್ರಿ ಪಾನಿಪುರಿ ತಿಂದು ಬರೋಣ ಅಂತ ಎಲ್ಲರೂ ಕೂಡಿ. ಹ್ಞೂ ಹೋಗಿ ಬರೋಣಂತ ಬರ್ರಿ. ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಈಗ ಕಂಟಿನ್ಯೂ ಮಾಡಾಕತ್ತೀನಿ. ಬರ್ರಿ ಹೋಗಿ ಬರೋಣಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಬಾಯ್. ಹೇಳಿ.
ಆ ಇದಷ್ಟ ಟೇಸ್ಟ್ ಹಾ ಟೇಸ್ಟ್ ಮಾಡ.
ತಿನ್ನ.
ಹ್ಮ್ ತಗೋ. ಬ್ಯಾಡ.
ಕಾಯಿಲೆ ತಿನ್ನ, ಚಂಜ್ ಮ್ಯಾಗ ಮುಟ್ಬೇಡ, ಚಂಜ್ ಮ್ಯಾಗ ತೆಗೆದು ಬಿಡ ಅದನ್ನ ಅದನ್ನ.
ಕೈಲೇ ತಿಂತೀಯ? ಇದರಲ್ಲಿ ತಿನ್ನಕ್ಕಾಗಲ್ಲ ಅದಕ್ಕೆ.
ಒಂದು ಕೆಲಸ ಮಾಡ, ತಳಗಿಳಿ ಅದನ್ನ, ತಳಗಿಳಿ ಅದನ್ನ ಎದ್ರಾಗಿಡ್ ತಳಗಿಳಿ.
ಹಾ, ತಿನ್ನು.
ಹಾಂ, ಇಟ್ಕೋ. ಹಂಗೆ ಮ್ಯಾಗ ಚಲ್ಕೊಂಬೇಡ. ಹಾಂ, ಹಂಗೆ ತಿನ್ನು.
ಹೇ ಗಾಯ್ಸ್, ಬರ್ರಿ ಈಗ ನೋಡಿದ್ರಲ್ಲ ಅಲ್ಲಿದೊಂದು ಸಣ್ಣದೊಂದು ಕ್ಲಿಪ್ ತೊಗೊಂಡಿವಿ. ಹೋಗ್ಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನ್ಗೆ ದಾರಿದ, ಅದ್ರ ಸಲುವಾಗಿ ಅಲ್ಲಿದ ಹೋಗಿ ಪಾನಿಪುರಿ ಅಂಗಡಿದು ಒಂದು ಸಣ್ಣ ಒಂದು ಕ್ಲಿಪ್ ತೊಗೊಂಡು ಅಷ್ಟ ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾಳೆ ಟ್ರಾವೆಲಿಂಗ್ ಐತಿ, ಹಿಂಗೆ ಫುಲ್ ಮಸ್ತ್ ವಿಡಿಯೋ ಬರುವದಾವು, ನೋಡ್ರಿ ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹೋಗ್ತಾ ಹೋಗ್ತಾ ಮಾಡ್ತೀನಿ, ಅಲ್ಲಿಯೇ ಮಾಡೋಕ್ಕಾಗ್ತೈತಿ ಇಲ್ಲ ಗೊತ್ತಿಲ್ಲ, ಬಟ್ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ನಮ್ಮ ವಿಡಿಯೋಗೆ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಿ.
ಬರ್ತೀನಿ. ಬಂದಾರು ವಿಡಿಯೋ ಮಾಡಕ್ ತಯಾರಿಲ್ರಿ, ನನಗೆ ಹೇಳ್ತಾರ್ರಿ ಬರೀ. ನೋಡ್ರಿ ಅವ್ರು ಫೋನ್ಯಾಗ ಹೊಕ್ಕೊಂಡ್ ಹೆಂಗ್ ಕುಂದಿರ್ತಾರ ನೋಡ್ರಿ ಅವ್ರು. ಬೀಟು ಏನಿಲ್ಲ ಇಲ್ಲ ಬುದ್ಧಿ ಬುಕ್ಕಲ್ಲ ಐತಿ.
ಏನಿಲ್ಲ ಮೊದಲು.
ಹೌದು
ಹ್ಮ್ ಗಾಡಿ ಮ್ಯಾಗ ಹೋಗೋದು, ವಿಡಿಯೋ ಮಾಡ್ಬೇಕು ಅನ್ನೋದು ಏನಿಲ್ಲ.
ಹೌದು, ಗಾಡಿ ಮೇಲೆ ಹೋಗುವಾಗ ವಾಪಾರ ಕುಂತನಿ ಹೆಂಗ್ ಮಾಡಕ್ ಬರ್ತೈತಿ ಎಲ್ಲ.
ಹ್ಮ್.
ಅದ್ರಾಗ ಸ- ಸಾಡಿ ಉಟ್ಕೊಂಡೇನಿ, ಗಾಂವ್ ಸತಿ ಯಾವಲ್ದು ಕುಂದ್ರಾಕ ನನಗ.
ಇದು ಮಾಡತ್ತಿಲ್ಲ ನೀ.
ಯಾಕಾಗಲ್ ಬಿಡು, ಅವ್ರಿಗೂ ಗೊತ್ತಾಗ್ಲಿ ಅಟ್ಟ ಹೆಂಗದಾರ ಅಂತ ಹೇಳ ಮನ್ಯಾಗ.
ಹ್ಮ್.
ಹ್ಮ್ ಪಪ್ಪಿ ನಂಗಾರ ನೋಡ್ರಿ ಅವ್ರ ಈ ನಮ್ನಿ ಜಗಳ ಮಾಡ್ತಾರ್ರಿ ನಮ್ ಕೂಡ. ನಿಮ್ಮ ಮನ್ಯಾಗ ಯಾರು ಗಂಡ್ಮಕ್ಳು ಹಿಂಗ ಜಗಳ ಮಾಡಕತ್ರ ಹಾಕಿ ಕುಟ್ಟಿ ಬಿಡ್ರಿ.
ನಾ ಹೊಡಿತಾರ ಅಂದ್ಯಾ ಬೇಡವಾ? ಓಕೆ ಫ್ರೆಂಡ್ಸ್, ಇವತ್ತಂತೂ ಲೆಂತಿ ಬರಂಗಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲೆಂತಿ ಮಾಡುವಷ್ಟು ಟೈಮಿಂಗ್ ಇಲ್ಲ. ಈಗ ಮತ್ತೆ ಟೈಮ್ ಆತಂದ್ರೆ ವಿಡಿಯೋ ಅಪ್ಲೋಡ್ ಮಾಡ್ರೆ ಮತ್ತು ಇನ್ನು ಹನ್ನೆರಡು ಹನ್ನೊಂದು ಗಂಟೆ ಆಗ್ತೈತಿ. ಅದ್ರ ಸಲುವಾಗಿ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಂತ ನಾನು. ಇನ್ನೂ ಪ್ಯಾಕಿಂಗ್ ಐತಿ ಐತ್ರಿ, ಅದ್ರ ಸಲುವಾಗಿ ಪ್ಯಾಕಿಂಗ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೇನಿ. ಹಂಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ I D, ನನ್ನ ಫೇಸ್ಬುಕ್ I ಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ. ಹಂಗೆ ಚಾಟ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ನೋಡ್ರಿ. ಕೆಲಸ ಇಲ್ಲದ ಬಡಿಗೆ ಅಯ್ಯ
ಹೆಂಗ ಆಡ್ತೀನಿ ನೋಡ್ರಿ ಅಮ್ಮ.
ಸರಿಪ್ಪ, ಹಿಂದೆ ಸರಿ, ಹಿಂದೆ ಸರಿ.
ಇಮಾನ್ ಹೆಂಗ ಆರ್ತೈತಿ ನೋಡಿ ಅಮ್ಮ. ವಾವ್, ಅಯ್ಯೋ ಹೋತ್ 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 ಚಪ್ಪಲ್ ಗುಂಡೆ.
ಏ, ಇತ್ತ ತಮ್ಮ, ಇತ್ತ ಇಲ್ಲಿ ನೀ ಅಲ್ಲಿಟ್ಟ ಅಲ್ಲಿ.
ಅಲ್ಲ, ನೀವ್ ಎಲ್ಲಿ ಹೊಕ್ಕಿರ ಅಲ್ಲಿ ಇದನ್ ಮಾಡ್ತದ ಇದುವೆ.
ಏ,
ಅದಕ್ಕ ಇದಕ್ಕೆ ತಗೊಂಡ್ ಹೋಗ್ನ್ರ ಅದನ್ನ
ಮತ್ ಜಮಖಂಡಿ ಮೇಲೆ ಇದನ್ ಮಾಡ್ಬೇಕಾರ ಅಂತಾದ ಮಾಡ್ಯಾರ ಮತ್ತದ.
ಗೊತ್ತೈತಿ
ಅವ್ರ ಎಲ್ಲಿ ಗಾಡಿ ಮ್ಯಾಗ ಹೋಗಿರ್ತಾರ ಅಲ್ಲೆಲ್ಲಾ ಅದ್ರ ಮ್ಯಾಲ ಹಾರ್ಯಾಡ್ತಿರ್ತೈತಿ.
ಗೊತ್ತ.
ತುಂಬ ಹೇಳು.
ಎಷ್ಟ ಅದಕ್ಕ?